ಹಿಂದೂ ಹಿತರಕ್ಷಣಾ ಸಮಿತಿ ಮಂಗಳೂರು ಇದರ ವತಿಯಿಂದ ನಾಲ್ಕು ತಾರೀಕು ಬುಧವಾರ ಬೆಳಿಗ್ಗೆ ಅಂಬೇಡ್ಕರ್ ವೃತ್ತದಿಂದ ಮೆರವಣಿಗೆಯಿಂದ ಸಾಗಿ ಮಿನಿ ವಿಧಾನಸೌಧ ಎದುರುಗಡೆ ನಡೆದಿತ್ತು ಅಂತ ಬಾಂಗ್ಲಾದೇಶದ ವಿರುದ್ಧ ನಡೆಯುವಂಥ ಪ್ರತಿಭಟನೆಯ ಇವತ್ತು ಪತ್ರಿಕೆಗೋಷ್ಠಿ ನಡೀತಿದೆ ಪತ್ರಿಕೆಗೋಷ್ಠಿಗೆ ಬಂದಂಥ ಪತ್ರಿಕೋದ್ಯಮ ಮಿತ್ರರಿಗೆ ಸ್ವಾಗತವನ್ನು ನೀಡುತ್ತಾ ಪತ್ರಿಕೋಷ್ಠಿಯನ್ನು ನಮ್ಮ ಮಂಡಲದ ಅಧ್ಯಕ್ಷರಾದ ಜಗೀಶಾಲೋ ಕುವೆತ್ತಬಾಲ್ ಅವರು ನಡೆಸಿಕೊಡ್ಲಿದ್ದಾರೆ ಅವರಿಗೆ ಸ್ವಾಗತವನ್ನು ನೀಡುತ್ತಿದ್ದೇನೆ ಅದೇ ರೀತಿ ಜಿಲ್ಲೆಯ ಉಪಾಧ್ಯಕ್ಷರಾದ ರವೀಂದ್ ಶೆಟ್ಟಿ ಉಲ್ಲಟ್ ನಮ್ಮೊಂದಿತ್ತಿದ್ದಾರೆ ಅವರು ಕೂಡ ಸ್ವಾಗತಪಡಿಸಿದ್ದೇನೆ ಅದೇ ರೀತಿ ಜಿಲ್ಲಾ ವಕ್ತಾರರಾದ ಮೋಹನ್ರಾಜ್ ನಮ್ಮೊಂದಿಗೆ ನಮ್ಮೊಂದಿಗಿದ್ದಾರೆ ಅವರನ್ನು ಕೂಡ ಸ್ವಾಗತ ಮಾಡ್ತಿದ್ದೇನೆ ಅದೇ ರೀತಿ ಮಂಡಲದ ಕಾರ್ಯದರ್ಶಿಯಾದ ಜೀವಂತ ಒಕ್ಕೋಟ್ ನಮ್ಮೊಂದಿದ್ದಾರೆ ಅವರನ್ನು ಕೂಡ ಸ್ವಾಗತ ಮಾಡ್ತಿದ್ದೇನೆ ಮಂಡಲದ ಯುವ ಮೋರ್ಚಾ ಅಧ್ಯಕ್ಷರಾದ ಮುರಳೀಧರ ಕೊಣಜೆ ನಮ್ಮೊಂದಿಗಿದ್ದಾರೆ ಅವರು ಕೂಡ ಸ್ವಾಗತ ಮಾಡ್ತಿದ್ದೇನೆ ಮುಂದಕ್ಕೆ ಪತ್ರಿಕೋಷ್ಠಿಯನ್ನು ಮಂಡಲಾಧ್ಯಕ್ಷರಾದ ಜಗದೀಶಾಲ್ವ ಕುವೆತ್ತಬೆಲ್ ಅವರು ನಡೆಸಿಕೊಡಲಿದ್ದಾರೆ ಬಂದಿರುವ ಎಲ್ಲ ಪತ್ರಿಕೋದ್ಯಮ ಮಿತ್ರರನ್ನು ಸ್ವಾಗತಿಸುತ್ತಾ ನಮ್ಮ ನೆರೆ ರಾಷ್ಟ್ರವಾದಂತಹ ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ನಡೆದಂತಹ ರಾಜಕೀಯ ಕ್ಷಿಪ್ರ ಬೆಳವಣಿಗೆಯಲ್ಲಿ ಅಲ್ಲಿನ ಪ್ರಧಾನಮಂತ್ರಿಯವರನ್ನು ಪದಚ್ಯುತಿಗೊಳಿಸಿ ಬಹಳ ದೊಡ್ಡದಾದಂತಹ ಒಂದು ದುಂಬಿ ಗಲಾಟೆ ಬಾಂಗ್ಲಾದೇಶದಲ್ಲಿ ನಡೆಯಿತು ಶೇಖ್ ಹಸೀನಾ ಅವರ ವಿರುದ್ಧ ಇದ್ದಂತಹ ಪ್ರತಿಭಟನೆ ಕ್ರಮೇಣ ನಮ್ಮ ಬಾಂಗ್ಲಾದಲ್ಲಿರುವಂತಹ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ತಿರುಗಿ ಅವರ ಆಸ್ತಿಗಳನ್ನು ಅವರ ಹೆಣ್ಣು ಮಕ್ಕಳನ್ನು ಹಾಗೆ ಪ್ರತಿಯೊಂದು ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ನಡೆಸುತ್ತಾ ಎಲ್ಲರ ಮೇಲೆ ಹಲ್ಲೆಯನ್ನು ಮಾಡುತ್ತಾ ಅಲ್ಲಿ ಪ್ರತಿಭಾನ್ವಿತ ಹಿಂದೂಗಳು ಯಾರಿದ್ದಾರೆ ಅವರ ಮೇಲೆ ಕಲ್ಲು ತೂರಿ ಅವರ ಮನೆಯನ್ನು ಸುಟ್ಟು ಹಿಂದೂ ಜನರ ಮೇಲೆ ಬಹಳ ದೊಡ್ಡ ಆಕ್ರಮಣವನ್ನು ಬಾಂಗ್ಲಾದೇಶದಲ್ಲಿ ಮಾಡಿದ್ದಾರೆ ಇಡೀ ಪ್ರಪಂಚದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೆಯುವಾಗ ಖಂಡಿಸುವಂತಹ ಎಲ್ಲ ದೇಶಗಳು ಕೂಡ ಯಾರು ಕೂಡ ಆ ಬಾಂಗ್ಲಾದೇಶದ ಹಿಂದೂಗಳ ನೆರವಿಗೆ ಬಾರದಿದ್ದದ್ದು ನಮಗೆ ಬಹಳ ದುರದೃಷ್ಟಕರ ಸಂಗತಿಯಾಗಿದೆ ಆದರೆ ಇತ್ತೀಚೆಗೆ ಅಲ್ಲಿ ಅಧಿಕಾರವನ್ನು ವಹಿಸಿಕೊಂಡಂತಹ ಅಲ್ಲಿಯ ಅಧ್ಯಕ್ಷರು ಪುನಃ ಹಿಂದೂ ಸಮಾಜದ ಮೇಲೆ ಮತ್ತೆ ಭಯಾನಕ ದಾಳಿಯಾಗುವಂತಹ ಸಂದರ್ಭದಲ್ಲಿ ಅದನ್ನು ಪ್ರಶ್ನಿಸಲು ಹೊರಟಂತಹ ನಮ್ಮ ಇಸ್ಕಾನ್ನ ಅಲ್ಲಿನ ಚಿನ್ಮಯ ಕೃಷ್ಣದಾಸ್ ಇವರು ನಮ್ಮ ಸಮಾಜವನ್ನು ಅಲ್ಲಿ ಹಿಂದೂ ಸಮಾಜವನ್ನು ಒಟ್ಟುಗೂಡಿಸಿ ಬಹಳ ದೊಡ್ಡದಾದ ಒಂದು ಪ್ರತಿಭಟನೆಯನ್ನು ಸರ್ಕಾರದ ವಿರುದ್ಧ ಮಾಡಿದರು ಆ ಪ್ರತಿಭಟನೆಯಲ್ಲಿ ಕೇವಲ ಕೇಸರಿ ಧ್ವಜ ಹಿಡಿದುಕೊಂಡರೆಂಬ ಕಾರಣಕ್ಕೆ ಅವರ ಮೇಲೆ ರಾಷ್ಟ್ರದ್ರೋಹದ ಆರೋಪವನ್ನು ಮಾಡಿ ಅವರನ್ನು ಬಂಧಿಸುವುದು ಬಹಳ ಖಂಡನಾರ್ಹ ವಿಚಾರವಾಗಿದೆ ಅದನ್ನು ನಾವು ಎಲ್ಲ ಭಾರತದ ಎಲ್ಲ ಹಿಂದೂಗಳು ಅದನ್ನು ಒಗ್ಗೂ ಕರಲಿನಿಂದ ಅದನ್ನು ನಾವು ಖಂಡಿಸಬೇಕಾಗಿದೆ ಇಂತಹ ಅನೇಕ ಕೃತ್ಯಗಳು ಒಂದು ವೇಳೆ ಅವರನ್ನು ಆ ಜೈಲಿನಲ್ಲಿ ಭೇಟಿ ಹೋದ ಮೇಲೆ ಅವರ ಅರ್ಚಕರನ್ನು ಕೂಡ ಬಂಧಿಸಿರುವುದು ತುಂಬ ವಿಪರ್ಯಾಸದ ವಿಷಯವಾಗಿದೆ ಇಂತಹ ಅನೇಕ ಕುಕೃತಿಗಳನ್ನು ಬಾಂಗ್ಲಾದ ಪ್ರಜೆಗಳು ನಮ್ಮ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ನಡೆಸಿ ಅವರ ಆಸ್ತಿಗಳನ್ನು ವಶಪಡಿಸುವಂಥದ್ದು ಅಂಗಡಿಗಳನ್ನು ಸುಟ್ಟು ಹಾಕುವಂಥದ್ದು ಕಲ್ಲು ತೂರುವಂತಹ ಅಲ್ಲದೆ ಮಾರ್ಗದ ಮಧ್ಯದಲ್ಲೇ ನಮ್ಮ ಹಿಂದೂಗಳನ್ನು ಹಿಡಿದು ಅವರ ಜಾ ಅವರು ಯಾವ ಧರ್ಮದವರೆಂದು ಹೇಳಿ ಅವರ ಮೇಲೆ ಹಲ್ಲೆ ನಡೆಸುವುದು ನಾವು ಯಾವಾಗಲೂ ಈ ಮಾಧ್ಯಮದಲ್ಲಿ ಹಾಗೂ ದೃಶ್ಯ ಗ್ರೂಪ್ಗಳಲ್ಲಿ ನೋಡ್ತಾ ಇದ್ದೇವೆ ಇಂತಹ ಘಟನೆ ಮಾಂಗ್ ಬಾಂಗ್ಲಾದೇಶದಲ್ಲಿ ಮತ್ತೆ ಮರುಕಳಿಸಬಾರದು ನಮ್ಮ ಹಿಂದೂಗಳಿಗೆ ಅಲ್ಲಿ ನ್ಯಾಯ ಸಿಗಬೇಕು ಅನ್ನುವ ದೃಷ್ಟಿಯಿಂದ ನಮ್ಮ ದಕ್ಷಿಣ ಕನ್ನಡದ ಸಂಘ ಪರಿವಾರದವರು ಹಿಂದೂ ಹಿತರಕ್ಷಣಾ ವೇದಿಕೆ ಅನ್ನುವ ಒಂದು ವತಿಯಿಂದ ದೊಡ್ಡದಾದ ಪ್ರತಿಭಟನೆಯನ್ನು ನಮ್ಮ ಜಿಲ್ಲೆಯಲ್ಲಿ ಆಯೋಜಿಸಿ ಆಯೋ ಬುಧವಾರ ತಾರೀಕು ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳೂರಿನ ಜ್ಯೋತಿ ವೃತ್ತದಿಂದ ಬೃಹತ್ ಬೆಳಿಗ್ಗೆ ಹತ್ತು ಗಂಟೆಗೆ ಬೃಹತ್ ಪಾದಯಾತ್ರೆಯೊಂದಿಗೆ ನಮ್ಮ ಮಂಗಳೂರಿನ ಮಿನಿ ವಿಧಾನಸೌಧದ ಎದುರು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ನಮ್ಮ ಜಿಲ್ಲೆಯ ಎಲ್ಲ ಹಿಂದೂಗಳ ದೇವಸ್ಥಾನಗಳಾಗಿರ್ಬೋದು ಭಜನಾ ಮಂದಿರಗಳಾಗಿರ್ಬೋದು ಅಲ್ಲದೆ ವಿವಿಧ ಸಂಘಟನೆಗಳಾಗಿರ್ಬೋದು ಹಾಗೆ ಪ್ರತಿಯೊಂದು ಸಂಘ ಸಂಸ್ಥೆಗಳು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗುತ್ತವೆ ಈ ದಕ್ಷಿಣ ಕನ್ನಡ ಜಿಲ್ಲಾ ಇನ್ನು ಇತರಕ್ಷಣ ವೇದಿಕೆಯಿಂದ ನಡೆಯುವಂಥ ಈ ಪ್ರತಿಭಟನೆಗೆ ನಮ್ಮ ಮಂಗಳೂರು ಮಂಡಲದ ಭಾರತೀಯ ಜನತಾ ಪಾರ್ಟಿಯು ಸಂಪೂರ್ಣ ಬೆಂಬಲವನ್ನು ಘೋಷಿಸಿ ನಮ್ಮ ಈ ಮಂಗಳೂರು ಮಂಡಲದಿಂದ ಸುಮಾರು ಎರಡು ಸಾವಿರದ ಐನೂರು ಮಂದಿ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು ಅನ್ನೋ ಅಪೇಕ್ಷೆಯಿಂದ ತಮ್ಮೆಲ್ಲರ ಸಹಕಾರವನ್ನು ಇದರಲ್ಲಿ ನಾವು ಕೋರುತ್ತಾ ದೊಡ್ಡ ಸಂಖ್ಯೆಯಿಂದ ಈ ಮಂಗಳೂರು ಭಾಗದಿಂದ ಆ ಪ್ರತಿಭಟನೆಗೆ ಹೋಗುವಂತಹ ಒಂದು ವ್ಯವಸ್ಥೆಯಲ್ಲಿ ತಮ್ಮ ಪತ್ರಿಕೋದ್ಯಮದವರು ನಮಗೆ ಸಂಪೂರ್ಣ ಸಹಕಾರವನ್ನು ನೀಡಬೇಕು ನಮ್ಮ ಬಾಂಗ್ಲಾದೇಶದ ಅಲ್ಪಸಂಖ್ಯಾತ ಹಿಂದೂಗಳಿಗೆ ನ್ಯಾಯವನ್ನು ಕೊಡುವಲ್ಲಿ ನಿಮ್ಮ ದೊಡ್ಡ ಪಾತ್ರವು ಇರಬೇಕು ಅನ್ನುವ ದೃಷ್ಟಿಯಿಂದ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೇವೆ ಆದ್ದರಿಂದ ಅಲ್ಲಿ ನಡೆಯುವಂತಹ ಈ ಪ್ರತಿಭಟನೆಯಲ್ಲಿ ನಮ್ಮ ಎಲ್ಲ ಮಂಗಳೂರು ಮಂಡಲದ ಪ್ರತಿಯೊಬ್ಬ ಹಿಂದೂ ಪಕ್ಷ ಭೇದ ಮರೆತು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಅಲ್ಲಿನ ಜನರಿಗೆ ನ್ಯಾಯವನ್ನು ಕೊಡಬೇಕೆಂದು ನಾನು ಈ ಪತ್ರಿಕಾ ಮಾಧ್ಯಮದವರ ಮುಖಾಂತರ ಎಲ್ಲರಲ್ಲೂ ವಿನಂತಿಯನ್ನು ಮಾಡಿಕೊಳ್ಳುತ್ತಾ ನನ್ನ ಈ ಮಾತನ್ನು ಕೊನೆಗೊಳಿಸಿದೆ ಹಿತರಕ್ಷಣಾ ವೇದಿಕೆಯಿಂದ ಬುಧವಾರ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ಬುಧವಾರ ನಡೆಯುವಂಥ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಭಾರತ ಜನತಾ ಪಾರ್ಟಿಯ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಬೆಂಬಲ ಇದೆ ಅನ್ನೋ ವಿಚಾರವನ್ನು ನಮ್ಮ ಅಧ್ಯಕ್ಷರು ಈಗಾಗಲೇ ಹೇಳಿದ್ದಾರೆ ಈ ಪ್ರತಿಭಟನೆ ಯಾವ ವಿಚಾರಕ್ಕೋಸ್ಕರ ನಡೀತಿದೆ ಅಂತಂದರೆ ಇಡೀ ಹಿಂದೂ ಬಾಂಧವರು ಸ್ವಲ್ಪ ಹೆಚ್ಚಿನ ಗಮನ ಕೊಟ್ಟು ಕೇಳುವಂಥ ಸ್ಥಿತಿಯಲ್ಲಿ ನಾವು ಇದ್ದೇವೆ ಇವತ್ತು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಸ್ಥಿತಿ ಯಾವ ರೀತಿ ಮುಟ್ಟಿದೆ ಎಂದು ಹೇಳಿದರೆ ಇವತ್ತು ಅಲ್ಲಿ ಅಲ್ಲಿರ್ತಕ್ಕಂಥ ಇಸ್ಕಾನ್ ಸಂಸ್ಥೆಯ ಹಿಂದೂ ಸನ್ಯಾಸಿ ಚಿನ್ಮಯ ಅವರ ಅವರನ್ನು ದೇಶದ್ರೋಹದ ಕೇಸು ಹಾಕಿ ಇವತ್ತು ಜೈಲಲ್ಲಿಟ್ಟಿದ್ದಾರೆ ಗೊತ್ತಿರ್ಬೋದು ಅವರ ಮನಸ್ಥಿತಿ ಬಾಂಗ್ಲಾದೇಶದಲ್ಲಿ ಇರತಕ್ಕಂಥ ಸರಕಾರದ ಮನಸ್ಥಿತಿ ಯಾವ ರೀತಿಯಲ್ಲಿ ಇದೆ ಇದಕ್ಕೆ ಅವರಿಗೆ ಅಲ್ಲಿರತಕ್ಕಂಥ ಅಲ್ಪಸಂಖ್ಯಾತ ಹಿಂದೂಗಳಿಗೆ ಒಂದು ಮನಸ್ಥೈರ್ಯವನ್ನು ನೀಡಬೇಕು ಎನ್ನುವ ದೃಷ್ಟಿಕೋನದಲ್ಲಿ ಹಾಗೆ ನಮ್ಮ ಕೇಂದ್ರ ಸರ್ಕಾರದ ಒತ್ತಡ ಮುಖಾಂತರ ಅದನ್ನು ತಡೆ ಹಿಡಿಯಬೇಕೆನ್ನುವಂಥ ವಿಚಾರಕ್ಕೋಸ್ಕರ ಇವತ್ತು ಮಂಗಳೂರಿನಲ್ಲಿ ನಮ್ಮ ಹಿಂದೂ ಹಿತರಕ್ಷಣಾ ವೇದಿಕೆ ನಡೆತಕ್ಕ ನಡೆಸುವಂಥ ಈ ಕಾರ್ಯಕ್ರಮಕ್ಕೆ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಸಮಸ್ತ ಕಾರ್ಯಕರ್ತರು ಅಭೂತರವಾದ ಬೆಂಬಲವನ್ನು ನೀಡಬೇಕು ಯಾಕೆಂದರೆ ಇವತ್ತು ನಮ್ಮ ಹತ್ತಿರದ ದೇಶದಲ್ಲಿ ನಮ್ಮ ಹಿಂದೂಗಳ ಮೇಲೆ ಈ ದೌರ್ಜನ್ಯವನ್ನು ನಾವು ಪ್ರತಿಯೊಬ್ಬರೂ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದರ ವಿರುದ್ಧ ಪತ್ರಿಗೊಳಿಸುವಂಥ ಒಂದು ಪುಣ್ಯಕಾರದಲ್ಲಿ ನೀವೆಲ್ಲ ಸೇರಬೇಕು ಅದಕ್ಕೋಸ್ಕರ ನಾನು ನಿಮ್ಮ ನಿಮ್ಮಲ್ಲಿ ಜಿಲ್ಲಾ ಸಮಿತಿಯ ಪರವಾಗಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಸಮಸ್ತ ಹಿಂದೂ ಬಾಂಧವರಲ್ಲಿ ವಿನಂತಿ ಮಾಡುವುದೇನೆಂದರೆ ನಾಲ್ಕು ಬುಧವಾರದಂತೂ ನಾಲ್ಕು ಹನ್ನೆರಡು ಇಪ್ಪತ್ನಾಲ್ಕನೇ ಬೆಳಿಗ್ಗೆ ಹತ್ತು ಗಂಟೆಗೆ ಜ್ಯೋತಿ ವೃತ್ತದಿಂದ ನಡೆತಕ್ಕಂಥ ಪಾದಯಾತ್ರೆಗೆ ಸಮಸ್ತ ಹಿಂದೂ ಬಾಂಧವರು ಸೇರಿ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರತಿಭಟನೆ ನಡೆಸಿ ಈ ಬಾಂಗ್ಲಾದೇಶದಲ್ಲಿರತಕ್ಕಂಥ ಅಲ್ಪಸಂಖ್ಯಾತ ಹಿಂದಿಗಳಿಗೆ ಮನಸ್ಥೈರ್ಯವನ್ನು ನೀಡುವಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕು ಈ ಪುಣ್ಯ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ ಪತ್ನಿ ಡಿಸೆಂಬರ್ ನಾಲ್ಕು ತಾರೀಕು ಬುಧವಾರದಂದು ಹಿಂದೂ ಹಿತರಕ್ಷಣಾ ಸಮಿತಿ ಮಂಗಳೂರು ಇದರ ವತಿಯಿಂದ ನಡೆಯುವಂತಹ ಬೃಹತ್ ಪ್ರತಿಭಟನಾ ಒಂದು ಜಾಥಾ ಅದು ಯಶಸ್ವಿಗೊಳಿಸುವಂಥ ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ ವತಿಯಿಂದ ಇವತ್ತು ಈ ಒಂದು ಪತ್ರಿಕಾ ಭವನದಲ್ಲಿ ನಾವು ಪತ್ರಿಕೋಷ್ಠಿಯನ್ನು ಕರೆದಿದ್ದೇವೆ ಈ ಪತ್ರಿಕೋಷ್ಠಿಗೆ ಬಂದಿರತಕ್ಕಂಥ ನಮ್ಮ ದೃಶ್ಯ ಮಾಧ್ಯಮದ ಮತ್ತು ಪತ್ರಿಕಾ ಮಾಧ್ಯಮದ ಎಲ್ಲ ಬಂಧುಗಳನ್ನು ನಮ್ಮ ಮಂಗಳೂರು ಮಂಡಲ ಬಿ ಜೆ ಪಿ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಣೆ ಮಾಡ್ತಿದ್ದೇವೆ ಅದೇ ರೀತಿ ಇವತ್ತಿನ ಈ ಒಂದು ಪತ್ರಿಕೋಷ್ಠಿ ನಡೆಸಿದಂತಹ ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಶ್ ಆಳ್ವಾಕು ಎತ್ತಿಬೆಲ್ಲರು ಇವರಿಗೂ ಕೂಡ ವಂದನೆಗಳು ಹಾಗೇ ಜಿಲ್ಲಾ ಬಿ ಜೆ ಪಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಹಾಗೆಯೇ ಜಿಲ್ಲಾ ವಕ್ತಾರರಾಗಿರ್ತಕ್ಕಂಥ ಮೋಹನ್ ರಾಜ್ ಆರ್ ಅವರು ಹಾಗೆ ಮಂಡಲದ ಪ್ರಧಾನ ಆಗಿರ್ತಕ್ಕಂಥ ದಯಾನಂದ್ ತೊಕ್ಕೊಟ್ರವರು ಹಾಗೆ ಮಂಡಲದ ಯುವ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಮುರಳಿ ಕೊನೆ ಕೊಣಾಜೆ ಇವರಿಗೂ ಕೂಡ ಎಲ್ ವಂದೆಗಳನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಒಂದು ಪತ್ರಿಕೋಷ್ಠಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ ಜೈ ಹಿಂದ್ ಜಯ ಕರ್ನಾಟಕ